ಓಂ ಸೋಂ ಸೋಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ಫಿಯರ್ ಬಗ್ಗೆ ಮಾತಾಡೋಣ. ಭಯ ಭಯ ನಮಗೆ ಆಟೋಮೆಟಿಕ್ ಒಂದು ಭಯಗಳು ಬರ್ತಾ ಇರುತ್ತೆ ಜೀವನದಲ್ಲಿ. ಯಾವ ಮನೆಗಳ ಕಾರಣ, ಯಾವ ಗ್ರಹಗಳ ಕಾರಣ ನೋಡೋಣ. ಹಾಗೆ ಸೊ ಸಂಕ್ರಾಂತಿ ಹಬ್ಬಕ್ಕೆ ಆಫರ್ ಕೊಟ್ಟಿದ್ದೀವಿ. ಗೂಬೆ ಉಂಗುರ ಯಾರ್ಯಾರು ತೊಗೋಬೇಕು, ಜಂಪ್ ಸ್ಟೋನು ಕೂಡ ಹಾಕ್ಸ್ತಾ ಇದ್ದೀವಿ, ಸಣ್ಣದು ಎರಡು ಕಣ್ಣಿಗೂ ಕೂಡ. ಹಾಗೆ ಕ್ರಿಸ್ಟಾಲ್ ಬ್ರಾಸ್ಲೆಟ್ ಫ್ರೀ, ದುಡ್ಡಿನ ಕ್ರಿಸ್ಟಾಲ್ ಬ್ರಾಸ್ಲೆಟ್ ಅಂತ ಹೇಳ್ತೀವಿ, ಇದು ಫ್ರೀಯಾಗಿರುತ್ತೆ. ಸೊ ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ. ಆಲ್ರೆಡಿ ಸಾಕಷ್ಟು ಜನ ಬುಕ್ ಮಾಡ್ಕೊಂಡಿದ್ದಾರೆ, ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಕೊರಿಯರ್ ಆಗ್ತಾ ಇರುತ್ತೆ. ಸರ್ ಹೇಗೆ ಬರುತ್ತೆ ಕೊರಿಯರ್? ಸೊ ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಲಾಸ್ಟ್ ಆಗುತ್ತೆ ಇದು ಆಫರ್, ಮತ್ತೆ ಇರಲ್ಲ. Crystal bracelet free. Next ಗೂಬೆ ಉಂಗುರ ಏನಿದೆ ಬೇಕಾದ್ರೆ ತೊಗೋಬೋದು ಆಮೇಲೆ ನೀವು. ಬಟ್ ಇದು ಹಬ್ಬಕ್ಕೆ ಕೊಟ್ಟಿರ್ತಕ್ಕಂಥದ್ದು. ನನ್ನ ಕಡೆಯಿಂದ ಒಂದು ಗಿಫ್ಟ್ ಅಂದ್ಕೊಳ್ಳಿ ಕ್ರಿಸ್ಟಾಲ್ ಬ್ರಾಸ್ಲೆಟ್. ಎಷ್ಟೋ ಜನ ಲೆಕ್ಕಾಚಾರ ಹಾಕ್ತಾರೆ, ಲೆಕ್ಕಾಚಾರ ಬೇರೆ ರೀತಿ, ಕೆಟ್ಟ ಲೆಕ್ಕಾಚಾರ. ನಿಮ್ಮಂಥವ್ರು ಬರಬೇಡಿ ಸಾರ್, ಒಳ್ಳೆ ಮನಸ್ಸಿರೋರು ಬಂದು ತಗೊಳ್ಳಿ, ಒಳ್ಳೆಯದಾಗತ್ತೆ. ಓಕೆ, ಕೆಲವರು ನಾವು ಹೇಳೋದನ್ನು ಅಹಂಕಾರ ಅನ್ಕೋತಾರೆ, ನಮಗೆ ಸ್ವಾಭಿಮಾನ ಹೆಚ್ಚಿರುತ್ತೆ. ಒಂದು ಒಳ್ಳೆಯದನ್ನು ಹೇಳ್ತಾ ಇದ್ದೀವಿ ಅಂದರೆ ಸ್ವಾಭಿಮಾನ ಹೆಚ್ಚಿರುತ್ತೆ. ಕೆಲವರು ಅದನ್ನು ಅಹಂಕಾರ ಅಂದ್ಕೊಂಡ್ರೆ ನಾವೇನೂ ಮಾಡೋಕ್ಕಾಗಲ್ಲ, ನಿಮ್ಮ ಕೆಟ್ಟಣೆ ಬರ. ಓಕೆ, ಹೊರಗಡೆ ನಿಮಗೆ ಪೂಜೆ ಅದು ಇದು ಅಂತ ಹೇಳಿ ಮೋಸ ಮಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಎಷ್ಟೋ ಸಾವಿರ, 25,000, 50,000, 1 ಲಕ್ಷ ಈ ಉಂಗುರಕ್ಕೆ ಲೆಕ್ಕಾಚಾರ ಮಾಡ್ತಾರೆ. ಯಾರು ಬಡವರೇ ಆಗಿರಲಿ, ಒಳ್ಳೆಯದಕ್ಕೆ ಹಿಂದೆ ಮುಂದೆ ನೋಡಲ್ಲ, ಭಗವಂತ ಹೆಚ್ಚೆಚ್ಚು ಕೊಡ್ತಾನೆ ಜೀವನದಲ್ಲಿ. ಇದು ಸೈಕಾಲಜಿ, ಸತ್ಯನೂ ಕೂಡ. ಯಾರು ನಿಮ್ಮ ಜೀವನದಲ್ಲಿ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ, ನಿಮಗೆ ದೇವ್ರು ಕೊಡಲ್ಲ ರೀ. ಯಾಕೆಂದ್ರೆ ನಿಮ್ಮ ಮನಸ್ಸು ಹೆಂಗಿರುತ್ತೋ ಹಂಗೆ ಫಲ. ನಾನು ಇನ್ನೊಬ್ರಿಗೆ ಕೊಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಕೇಳೋ ಯೋಗ್ಯತೆ ನಿಮಗಿಲ್ಲ ದೇವ್ರ ಹತ್ರ. ಸೊ ಒಳ್ಳೆ ಮನಸ್ಸಿಂದ ಯಾರು ಒಳ್ಳೆಯದಕ್ಕೆ ಖರ್ಚು ಮಾಡ್ತೀರಾ, ನಿಮ್ಮ ಲೈಫಲ್ಲಿ ಚೇಂಜಸ್ ನೀವು ನೋಡ್ಕೋಬೋದು. ಯಾಕೆಂದರೆ ಆ ಮನುಷ್ಯಗಳಿಗೆ ಮಾತ್ರ ಅದು ಅರ್ಥ ಆಗುತ್ತೆ, ಎಲ್ಲರಿಗೂ ಅರ್ಥ ಆಗಲ್ಲ. ಜಿಪುಣತನ, ಯಾರಿಗೆ ಜಿಪುಣತನ ಹೆಚ್ಚು, ದುಷ್ಟಬುದ್ಧಿ ಹೆಚ್ಚು ಅಂತ ಜೀವನದಲ್ಲಿ ದುಡ್ಡು ಉಳ್ಸೋಕೆ ಹೋಗ್ಬಿಟ್ಟು ಇಡೀ ಜೀವನನೇ ಕಳ್ಕೊಂಡ್ಬಿಡ್ತಾರೆ. ವ್ಯಕ್ತಿತ್ವ ಇನ್ನೊಬ್ರದ ಬಗ್ಗೆ ಮಾತಾಡ್ತಾರೆ ಎಷ್ಟೋ ಜನ, ಅಯ್ಯೋ ಅವ್ರ ವ್ಯಕ್ತಿತ್ವ ಸರಿಯಿಲ್ಲ, ಇವ್ರ ವ್ಯಕ್ತಿತ್ವ ಸರಿಯಿಲ್ಲ ಅಂತ. ಯಾರಂಗೆ ಮಾತಾಡ್ತಾರೆ ಅವ್ರ ವ್ಯಕ್ತಿತ್ವ ಸರಿ ಇರಲ್ಲ. ಅವ್ರ ವ್ಯಕ್ತಿತ್ವ ಸರಿ ಇದ್ದರೆ ಇನ್ನೊಬ್ರಿಗೆ ಹೇಳೋ ಅಧಿಕಾರ, ಅವ್ರ ವ್ಯಕ್ತಿತ್ವ ಸರಿ ಇಲ್ಲದೆ ಇರೋದಕ್ಕೆ ಇನ್ನೊಬ್ರಲ್ಲಿ ತಪ್ಪು ಹುಡ್ಕೋದು. ತಪ್ಪಿರೋದನ್ನು ತಪ್ಪು ಅಂದರೆ ತಪ್ಪಲ್ಲ, ತಪ್ಪಿಲ್ಲದೆ ಇದ್ದರೂ ತಪ್ಪು ಅಂತ ಕ್ರಿಯೇಟ್ ಮಾಡ್ಕೊಂಡು ಹೇಳೋದು ತಪ್ಪು. ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಕೆಲವ್ರಿಗೆ ಇಷ್ಟ ಇಲ್ವ ತಗೊಳ್ಳೋಕ್ಕೆ ಸುಮ್ಮನೆ ಇದ್ಬಿಡಿ. ಓಕೆ, ಹೊರಗಡೆ ಸಿಗುತ್ತೆ ತಗೊಳ್ಳಿ, ಸಂತೋಷನೇ. ಡಿಬೇಟ್ ಮಾಡೋಕ್ಕೆ ಹೋಗಬೇಡಿ ಸಾರ್, ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕಬೇಡಿ ಸಾರ್. ಭಗವಂತನೂ ಲೆಕ್ಕಾಚಾರ ಹಾಕ್ತಾನೆ ನಿಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ಕೂಡ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಒಳ್ಳೆ ಮನಸ್ಸಿಂದ ಏನೋ ಒಂದು ಕೊಡ್ತಾ ಇರ್ತೀವಿ ಒಳ್ಳೇದಾಗಲಿ ಅಂತ. ಯಾರಾದರೂ ಲೆಕ್ಕಾಚಾರ ಮಾಡಿದರೆ ಕೋಪ ಬಂದ್ಬಿಡುತ್ತೆ. ಒಳ್ಳೇದಕ್ಕೆ ಲೆಕ್ಕಾಚಾರ ಮಾಡೋರಿಗೆ ಆ ಹೊರಗಡೆ ಅಷ್ಟೊಂದು ಮೋಸ ಮಾಡ್ತಾರೆ, ಅಲ್ಲಿ ನಿಮ್ಮ ಲೆಕ್ಕಾಚಾರನೇ ಇಲ್ಲ. ಲೆಕ್ಕಾಚಾರ ಮಾಡಿದಿರಿ ಅಂದ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ದಂಗೆ ಯಾಮಾರಿಸಿರ್ತಾರೆ ಹೊರಗಡೆ. ಅಲ್ಲೋಗಿ ಮಾಡ್ಕೊಳ್ಳಿ ನಿಮ್ಮ ಲೆಕ್ಕಾಚಾರಗಳು. ಓಕೆ, ಆದರೂ ಒಳ್ಳೇದಾಗಲಿ ನಿಮ್ಮಂಥವ್ರಿಗೆಲ್ಲ. ಎಷ್ಟೋ ಜನ ಬೇರೆ ರೀತಿ ಮಾತಾಡ್ತಾರೆ, ಒಳ್ಳೇದಾಗಲಿ. ಭಗವಂತ ಯಾರಿಗೇನು ಕೊಡಬೇಕೋ ಕೊಟ್ಟೆ ಕೊಡ್ತಾನೆ. ಈ ಋಣ ಸಿಗಬಾರ್ದು ಅಂತ ಇದ್ದರೆ ಸಿಗೋದಿಲ್ಲ ಅಷ್ಟೇ. ಓಕೆ, ಇರಲಿ. ಈಗ ಭಯ, ಫಿಯರಿಂಗ್ ಮನೆಗಳು 4 ಮನೆಗಳನ್ನ ನಾವು ಮೇಯ್ನಾಗಿ ತಗೋತೀವಿ. ಯಾವ್ಯಾವ ಮನೆ? ಲಗ್ನದಿಂದ ಮೂರನೇ ಮನೆ, ಹಾಗೆ ಲಗ್ನದಿಂದ 6ನೇ ಮನೆ, ಲಗ್ನದಿಂದ 8ನೇ ಮನೆ, ಇನ್ನೊಂದು ಲಾಸ್ಟ್ ಒನ್ ಲಗ್ನದಿಂದ 12ನೇ ಮನೆ. ಇಲ್ಲಿ ಯಾರ್ಯಾರಿಗೆ ಗ್ರಹಗಳು ಕೂತಿದೆ ನೋಡ್ಕೊಂಬಿಡಿ. 3, 6, 8, 12. ನಿಮಗೆ ಫಿಯರ್ ಜಾಸ್ತಿ, ಡಿಪ್ರೆಷನ್ ಜಾಸ್ತಿ, ತುಂಬ ಜಾಸ್ತಿ. ಒಂದು ಗ್ರಹ ಕೂತಿದ್ರು ಕೂಡ ನಿಮಗೆ ಫಿಯರ್ ಇರುತ್ತೆ. ಮೂರನೇ ಮನೇಲಿ ಒಂದು ಗ್ರಹ ಕೂತಿದೆ, ಆ ಸಮಯದಲ್ಲಿ ಕಷ್ಟ. 6ನೇ ಮನೇಲಿ ಕೂತಿದೆ, ಅದು ಫಿಯರ್. ಬರೀ 8ನೇ ಮನೇಲಿ ಕೂತ್ಕೋತು ಅದು ಫಿಯರ್, 12ರಲ್ಲಿ ಕೂತ್ಕೋತು ಅದು ಫಿಯರ್. 4 ಮನೆಗಳ ಗ್ರಹಗಳು ನಿಮ್ಮ ದಶಾಭುಕ್ತಿಗಳಲ್ಲಿ ಬಂದರೆ ಹಿಂಡಾಕ್ಬಿಡುತ್ತೆ, ಹಿಂಡಾಕ್ಬಿಡುತ್ತೆ. ಈ ಹೊಟ್ಟೆ ಕಿಚ್ಚು ಅಂತ ಹೇಳ್ತೀವಿ. ನೋಡು ನೋಡು ನೋಡು, ಅವನು ಮೇಲೋಗ್ತಾ ಇದ್ದಾನೆ, ನನ್ನ ಜೀವನದಲ್ಲಿ ಏನೂ ಇಲ್ಲ, ತುಂಬ ಟ್ಯಾಲೆಂಟ್ ಇದೆ ನನಗೆ, ಮುಂದಕ್ಕೆ ಹೋಗ್ತಾ ಇಲ್ಲ ನನ್ನ ಜೀವನದಲ್ಲಿ. ಕಂಪೇರ್ ಮಾಡ್ಕೊಳ್ಳೋ ಕೆಟ್ಟ ಗುಣ ಇದೆ ಕಲಿಯುಗದಲ್ಲಿ. ಇವತ್ತು ನನ್ನ ಜೊತೆ ಇದ್ದವರೆಲ್ಲ ಮೇಕ್ ಹೋಗ್ತಾರೆ, ನಾನು ಬಿದ್ದಿದ್ದೇನಂತೆ. ಮತ್ತು ಕರ್ಮಫಲ ಏನು ಕಡಲೆಪುರಿ ತಿನ್ನೋಕೆ ಹೋಗಿರುತ್ತಾ? ಭೂಮಿಗೆ ಹುಟ್ಟು ಬಂದಿದ್ದೀವಿ ಅಂದರೆ ಕರ್ಮ ತೀರ್ಸೋದಕ್ಕೆ ಕೊಟ್ಟಿರ್ತೀವಿ. ಒಳ್ಳೇದೋ ಕೆಟ್ಟದ್ದೋ, ನೀವು ಒಳ್ಳೇದು ಮಾಡ್ಕೊಬಂದಿದ್ದೀರ ಒಳ್ಳೇದು ಕೊಡ್ತಾನೆ ದೇವರು, ಕೆಟ್ಟದ್ದು ಮಾಡ್ಕೊಬಂದಿದ್ದಾರೆ ಕೆಟ್ಟದ್ದೇ ಕೊಡೋದು. ಅಯ್ಯೋ ನನಗೆ ಯಾಕೆ ದೇವ್ರು ಕೊಟ್ಟಿಲ್ಲ, ಅವ್ನು ಮಾತ್ರ ಚೆನ್ನಾಗವನೆ, ಇವ್ನು ಮಾತ್ರ ಚೆನ್ನಾಗವನೆ, ಅವ್ನು ಕಾರ್ ತೊಗೊಂಡ, ಬೈಕ್ ತೊಗೊಂಡ, ಮನೆ ತೊಗೊಂಡ, ಸೈಟ್ ತೊಗೊಂಡ, ನಾನು ಯಾಕೆ ತೊಗೊಳಕ್ಕಾಗ್ತಿಲ್ಲ? ನಿಮ್ಮ ಜಾತಕದಲ್ಲಿ ನೀವು ಹಂಗೆ ಪಡ್ಕೊಂಬಂದಿರ್ತೀರ ಕೆಟ್ಟದ್ದನ್ನು. ಒಳ್ಳೆಯವರು ಒಳ್ಳೇದನ್ನು ಪಡ್ಕೊಂಬಂದಿರ್ತಾರೆ, ಯಾರಿಗೇನು ಸಿಗ್ಬೇಕು ಸಿಗ್ತಾ ಇರುತ್ತೆ. ಕಂಪೇರ್ ಮಾಡ್ಕೊಂಡ್ರೆ ಏನಾಗುತ್ತೆ, ಜೀವನದಲ್ಲಿ ಬೇಗ ಬಿದ್ದೋಗ್ತೀರ, ಲೇಟಾಗಲ್ಲ ಬೇಗ ಬಿದ್ದೋಗ್ತೀರ, ಮೇಕತ್ತಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿಂದ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಂಬಿಡಿ. ಕಂಪ್ಯಾರಿಟಿ, ಹೊಟ್ಟೆ ಕಿಚ್ಚು ಅಂತ ಕರಿತೀವಿ ಕಂಪ್ಯಾರಿಟಿ ಮಾಡೋರನ್ನ. ಇವರಿಗೆಲ್ಲ ಈ ಮನೆಗಳೇ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮನೆಗಳು ನೆಗೆಟಿವ್ ಎನರ್ಜಿ ಮತ್ತು ನೆಗೆಟಿವ್ ಮೈಂಡ್ಸೆಟ್ನ ಜಾಸ್ತಿ ಮಾಡ್ತಕ್ಕಂಥ ಮನೆಗಳು. 3, 6, 8, 12 ಈ ಮನೆಗಳು. ಇಲ್ಲಿ ಚಂದ್ರ ಕೂತಿದ್ರೆ, ಶನಿ ಕೂತಿದ್ರೆ, ಕೇತು ಕೂತಿದ್ರೆ, ಲಾಸ್ಟ್ ಒನ್ ರಾಹು ಕೂತಿದ್ರೆ, ನೀವು ವಿಪರೀತ ವಿಪರೀತ ಭಯಕ್ಕೊಳಗಾಗ್ತೀರಾ, ಹೊಟ್ಟೆ ಕಿಚ್ಚಿಗೆ ಒಳಗಾಗ್ತೀರಾ, ಡಿಪ್ರೆಷನ್ಗೆ ಒಳಗಾಗ್ತೀರಾ, ಇನ್ನೊಬ್ರನ್ನು ತುಳಿಯೋ ಮಟ್ಟಕ್ಕೆ ಹೋಗ್ತೀರಾ. ಇದೇ ಸತ್ಯ. ತುಳಿಯೋ ಮಟ್ಟಕ್ಕೆಲ್ಲ ತುಳಿದೇ ಆಗ್ತೀರಾ. ಯಾಕೆಂದರೆ ಪಾಪ ಕೃತ್ಯಗಳನ್ನ ಮಾಡ್ತಕ್ಕಂಥದ್ದು ಈ ಕಾಂಬಿನೇಷನ್ಸ್ ಕಲಿಯುಗದಲ್ಲಿ. ಯಾರ್ಯಾರಿಗೆ ಜಾತಕದಲ್ಲಿರುತ್ತೆ ಇದು, ಕೆಟ್ಟದನ್ನು ಮಾಡೋಕ್ಕೆ ಏರ್ಸೋದೇ ಇಲ್ಲ, ಬರೀ ಕೆಟ್ಟದ್ದು ಮಾಡ್ಕೊಂಡೇ ಜೀವನ ಮಾಡೋದು.
ಸೊ ಎದುರುಗಡೆ ಅವನು ಬಲವಾಗಿದ್ದರೆ ಅದಿಮ್ಕೊಂಡು ಕುತ್ಕೋತೀರ ಒಂದು ಕಡೆ, ಎದುರುಗಡೆ ವೀಕ್ ಅಂತ ಗೊತ್ತಾಗ್ಬಿಟ್ರೆ ತುಳಿಯೋಕೆ ಹೋಗೋದು. ಇದೇ ಕಾಂಬಿನೇಷನ್ಸ್. ಆದರೆ ನಿಮ್ಮಂಥ ಪುಕ್ಲೂರು ಇನ್ನೊಬ್ರು ಇರಲ್ಲ. ಈ ಮನೆಗಳು ಯಾರ್ಯಾರಿಗೆ ನಡೆಯುತ್ತೆ, ಹೆವಿ ಪುಕ್ಲುತನ, ಆದರೆ ಹೊರಗಡೆ ಅಯ್ಯ ನಾನು ಹಂಗೆ ನಾನು ಹಿಂಗೆ, ಸೊ ಇದೇ ಇರತಕ್ಕಂಥದ್ದು. ತುಂಬ ಸಾಫ್ಟ್ನೆಸ್ಸಾಗಿ ಯಾಮರಿಸ್ತಕ್ಕಂಥದ್ದು ಇದೇ ಕಾಂಬಿನೇಷನ್. ನೋಡಿ, ಫಿಯರ್ ಒಂದು ಕಡೆ ಆದರೆ ಸಾಫ್ಟ್ನೆಸ್ಸಾಗೂ ಯಾಮರಿಸ್ತಾರೆ. ಬಟ್ ಇಷ್ಟು ಬರಬೇಕು, ಕನ್ಫ್ಯೂಷನ್ ಆಗ್ಬಿಟ್ಟಿರ. 3, 6, 8, 12 ಈ 4 ಮನೇಲಿ ಗ್ರಹ ಕೂತ್ಕೊಂಡು ದಶಾಭುಕ್ತಿನಲ್ಲಿ ಯಾರಿಗೆ ಬರುತ್ತೆ, ಅಥವಾ ರಾಹು ದೃಷ್ಟಿ ಕೇತು ದೃಷ್ಟಿ ಹೆಚ್ಚಾಗಿ ತೊಗೊಂಡಿರುತ್ತೆ, ನಿಮಗೆ ಈ ಕ್ಯಾರೆಕ್ಟರ್ ಇರುತ್ತೆ. ಸರ್, ಯಾವುದೋ ಒಂದು ಗ್ರಹದಲ್ಲಿದೆ, ಮೂರನೇ ಮಲ್ಲಿ ಒಂದು ಗ್ರಹ ಕೂತಿದೆಯಾ, ಇದೆಲ್ಲ ಬರುತ್ತಾ? ಕೆಟ್ಟದ್ದು ಬರಲ್ಲ. 6ರಲ್ಲಿ ಕೂತಿದ್ರೆ ಬರುತ್ತೆ ಇಲ್ಲ, ಬರೀ 8ರಲ್ಲಿ ಕೂತಿರುತ್ತೆ ಇಲ್ಲ, 12ರಲ್ಲಿ ಕೂತಿರುತ್ತೆ ಇಲ್ಲ. ಯಾವುದೋ ಒಂದೊಂದು ಗ್ರಹ ಒಂದೊಂದು ಮನೆ, ಬರೀ ಒಂದೇ ಸಿಂಗಲ್ ಗ್ರಹ ತೊಗೊಂಡಿದ್ರೆ ಅಷ್ಟೊಂದು ನೆಗೆಟಿವ್ ಮೈಂಡ್ ಆಗಲ್ಲ ನಿಮ್ಮದು. ಎಲ್ಲದರಲ್ಲೂ ಕೂತ್ಕೋಬಾರ್ದು ಅಂತ ನಾನು ಹೇಳ್ತಾ ಇರೋದು. ಎಲ್ಲದರಲ್ಲೂ ಕೂತ್ಕೊಂಡ್ರೆ 4 ನೆಗೆಟಿವ್ ಮೈಂಡ್ ಬಂತಲ್ಲಿ ಒಬ್ಬರಿಗೆ ಸೇರ್ಕೊಂಡು ಹಾಳು ಮಾಡಿ ಬಿಸಾಕ್ಬಿಡುತ್ತೆ ನಿಮ್ಮನ್ನು. ಯಾವುದೋ ಒಂದರಲ್ಲಿ ಕೂತಿದೆ ಅಂದರೆ ಅಷ್ಟು ಎಫೆಕ್ಟ್ ಆಗಲ್ಲ, ಬರೀ ಫಿಯರ್ ಕೊಡುತ್ತೆ. ಈ ಫಿಯರ್ ಏನು ಮಾಡುತ್ತೆ ಅಂದರೆ ಕಾಯಿಲೆಗಳನ್ನ ಕೊಡುತ್ತೆ. ಯಾವ ವ್ಯಕ್ತಿಗೆ ಭಯ ಜಾಸ್ತಿ, ನೆಗೆಟಿವ್ ಎನರ್ಜಿ, ಅಲ್ಲಿ ದೈಹಿಕ ಕಾಯಿಲೆಗಳು ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿಗೆ ದೈಹಿಕ ಕಾಯಿಲೆ ಬರುತ್ತೆ ಅಂದರೆ ಮಾನಸಿಕನೇ ಕಾರಣ. ಇದನ್ನು ಮೈಂಡಲ್ಲಿ ಇಟ್ಕೋಬೇಕು ನಾವು ಇವತ್ತು. ಯಾರ ಮನಸ್ಸು ವೀಕು ನೋಡಿ, ಪಟ್ಟಂತ ಅವ್ರಿಗೆ ಶೀತ ಆಗ್ತಿರುತ್ತೆ, ಏನೇನೋ ಸಮಸ್ಯೆಗಳು ಬರ್ತಾ ಇರುತ್ತೆ. ಅದು ಡೈಲಿ, ಏನೋ ವರ್ಷಕ್ಕೊಂದ್ಸಲ ಬಂತು, 6 ತಿಂಗಳಿಗೆ ಒಂದ್ಸಲ ಬಂತು, ತಿಂಗಳಿಗೆ ಒಂದ್ಸಲ ಬಂತು. ಯಾರಿಗೆ ಮನಸ್ಸು ವೀಕು, ಕಾಯಿಲೆಯಲ್ಲೇ ಬಿದ್ದಿರ್ತಾರೆ. ಅದು ಚಿಕ್ಕ ಮಕ್ಕಳಾದರೂ ಸರಿ, ದೊಡ್ಡ ಮಕ್ಕಳಾದರೂ ಸರಿ, ವಯಸ್ಸಾದವರು ಸರಿ, ಮನಸ್ಸು ವೀಕಿದ್ದರೆ ಕಾಯಿಲೆ ಜಾಸ್ತಿ. ಮನಸ್ಸು ಯಾರಿಗೆ ಸ್ಟ್ರಾಂಗು, ಕಾಯಿಲೆ ಇದ್ದರೂ ಮೇಂಟೈನ್ ಮಾಡ್ಕೋತಾರೆ ಅವರು, ಅಥವಾ ಕಾಯಿಲೆ ಎದುರ್ಕೊಂಡ್ಬಿಡುತ್ತೆ. ಯಾರಿಗೆ will power ಜಾಸ್ತಿ, ಕಾಯಿಲೆ ಎದುರ್ಕೊಳ್ಳುತ್ತೆ, ಇದೇ ಸತ್ಯ. ಆದರೆ ದೊಡ್ಡ ದೊಡ್ಡ ಕಾಯಿಲೆಗಳು ಅಂತ ಏನು ಬರುತ್ತೆ ಅದೆಲ್ಲ ಭಗವಂತ ಕೊಡ್ತಕ್ಕಂಥದ್ದು, ಏನೇ will power ಇರಲಿ. ಆದರೆ ವಿಲ್ ಪವರಿಂದ ಕಡಿಮೆ ಆಗುತ್ತೆ. ಬಟ್ ಈ ಕಾಂಬಿನೇಷನ್ಸ್ ಯಾರ್ಯಾರಿಗಿರುತ್ತೆ, ನಿಮಗೊಂದು ಕಾಯಿಲೆ ಇದ್ದೇ ಇರುತ್ತೆ, ಅದೇ ಮಾನಸಿಕ ರೋಗ. 3 6 8 12 ಕಾಂಬಿನೇಷನ್ ಅಂತ ಹೇಳ್ತೀವಿ, ಮಾನಸಿಕ ರೋಗದ ಕಾಂಬಿನೇಷನ್ನು. ಇವರಿಗೆ ಆ ಮಾನಸಿಕ ರೋಗದಿಂದ ಶುಗರೋ BPನೋ ಬಂದಿರುತ್ತೆ, ಅಥವಾ ಯಾವ ದಶಾ ನಡೀತಾ ಇರುತ್ತೆ, ನಾವು ಅದಕ್ಕೆ ಕೋರಿಲೇಟೆಡ್ ಮಾಡಬೇಕಾಗುತ್ತೆ. ಆ ಕಾಯಿಲೆಗಳು ಜಾಸ್ತಿ. ಇದು ಅತಿ ಹೆಚ್ಚು ಟೆನ್ಷನ್ ಕೊಡ್ತಕ್ಕಂಥ ಮನೆ. ಯಾವ್ದಾದ್ರು ಒಂದು ಗ್ರಹದಲ್ಲಿ ಕೂತ್ಕೊಂಡ್ರೆ ಟೆನ್ಷನ್ ಜಾಸ್ತಿ, 4 ಗ್ರಹದಲ್ಲಿ ಬಂದರೆ ನಿದ್ದೆನೇ ಬರಲ್ಲ ನಿಮಗೆ, ಅಷ್ಟು ಒದ್ದಾಟ ಕಿತ್ತಾಟ ಲೈಫಲ್ಲಿ, ಇಷ್ಟು ಸಮಸ್ಯೆಗಳು ಬರುತ್ತೆ. ಸೊ ಜೀವನದಲ್ಲಿ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಈ 4 ಮನೆಗಳು ಕುತ್ಕೊಂಡು ಯಾರಿಗಾರು ಬಂದರೆ ಯಾವನ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ತನ್ನ ಉದ್ಧಾರ ನೋಡ್ತಾರೆ, ತನ್ನ ಉದ್ಧಾರ ನೋಡ್ಕೋಗಿ ಅವರು ಬಿದ್ದೋಗ್ತಾರೆ. That is ಕಲಿಯುಗ. ಇದು ಕಲಿಯುಗದಲ್ಲಿ ಯಾರ ಜಾತಕ ಚೆನ್ನಾಗಿದೆ ಸ್ವಲ್ಪ ಸೇಫ್ ಆಗ್ತಾರೆ, ಯಾರ ಜಾತಕ ಕೆಟ್ಟಾಗಿದೆ ಇನ್ನೊಬ್ರಿಗೆ ಅನ್ಯಾಯ ಮಾಡೇ ಬದುಕೋದವ್ರು. ಯಾಕೆಂದರೆ ಇದು ಪ್ರೀ ಡಿಸೈಡೆಡ್.
ವ್ಯಕ್ತಿತ್ವಗಳನ್ನ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತೆ. ಈ ವ್ಯಕ್ತಿ ಕೆಟ್ಟ ರೀತಿ ಕರ್ಮ ಮಾಡ್ತಾನ, ಒಳ್ಳೆ ರೀತಿ ಕರ್ಮ ಮಾಡುತ್ತಾ, ಮಿಕ್ಸಲ್ಲಿ ಮಾಡ್ತಾನ ಅಂತ ನಿಮ್ಮ ಜಾತಕದಲ್ಲೇ ಇರುತ್ತೆ. ಅದು ಹೆಂಗಿರುತ್ತೆ ಹಂಗೆ ನಿಮ್ಮ ಸ್ವಭಾವ. ಸ್ವಭಾವ ಯಾರ ಕೈಲೂ ಚೇಂಜ್ ಮಾಡೋಕ್ಕಾಗಲ್ಲ. ಸ್ವಭಾವನ ಚೇಂಜ್ ಮಾಡೋದಾಗಿದ್ದರೆ ದೇವರು ಇವತ್ತು ಕೊಲೆಗಳಾಗ್ತಿರ್ಲಿಲ್ಲ, ಕಳ್ಳತನ ಆಗ್ತಿರ್ಲಿಲ್ಲ, ಕೆಟ್ಟ ಕೆಟ್ಟವ್ರು ಬಂದು ಕುತ್ಕೋತಿರ್ಲಿಲ್ಲ ಇವತ್ತು ಸೀಟಲ್ಲಿ. ಎಲ್ಲ ಒಳ್ಳೆಯದೇ ಆಗಬೇಕಿತ್ತು. ಭಗವಂತ ಯಾರನ್ನೂ ಚೇಂಜ್ ಮಾಡಲ್ಲ. ನಿಮ್ಮ ಕಾಂಬಿನೇಷನ್ ನೋಡ್ತಾನೆ, ಹಿಂದಿನ ಜನ್ಮದ ಏನೇನು ಕರ್ಮಫಲ ಈ ಜನ್ಮಕ್ಕೆ ತೊಗೊಬಂದಿದ್ದೀರಾ ಹಂಗಂಗೆ ಫಲ ತಗೋತಾ ಇರಬೇಕು. ಈ ವ್ಯಕ್ತಿ ಅಹಂಕಾರಿನ ಅದು ರೈಸ್ ಆಗಿ ಒಂದಿನ ಹಾಳಾಗ್ತಾನೆ. ಈ ವ್ಯಕ್ತಿ ಸಾಫ್ಟ್ನೆಸ್ಸಾ ಅವನೂ ಹಾಳಾಗೋ ಸಾಧ್ಯತೆ ಇರುತ್ತೆ. ಬ್ಯಾಲೆನ್ಸಿಂಗ್ ಜಾತಕ ಇರಬೇಕು. 9 ಗ್ರಹಗಳು ಚೆನ್ನಾಗಿದ್ಬಿಟ್ರೆ ಒಬ್ಬ ವ್ಯಕ್ತಿಯಲ್ಲಿ ಅವನಂಥ ಅದೃಷ್ಟವಂತ ಯಾರೂ ಇಲ್ಲ. ಬಟ್ ಅವ್ನು ನೆಗೆಟಿವ್ ಥಿಂಕ್ ಮಾಡಬಾರ್ದು. ಅವನು ನೆಗೆಟಿವ್ ಥಿಂಕ್ ಮಾಡಿದ್ದಲ್ಲಿ ಆ ಅದೃಷ್ಟನೂ ಕಳ್ಕೊಂಡ್ಬಿಡ್ತಾನೆ. ಯಾಕೆಂದರೆ ಭಗವಂತ ನೋಡದೆ ನಿಮ್ಮ ಮನಸ್ಸಿನ ಭಾವನೆ. ಈ ಮನಸ್ಸಿನ ಭಾವನೆಯನ್ನು ಜಾಸ್ತಿ ಬೇರೆಯವ್ರು ನೋಡಲ್ಲ, ಭಗವಂತ. ಅದಕ್ಕೆ ಡಿಕೋಡ್ ಮಾಡ್ತಕ್ಕಂಥದ್ದೆಲ್ಲ ಭಗವಂತ. ನಿಮಗೆ ಡಿಪ್ರೆಷನ್ ಬಂದರೆ ಜಾಸ್ತಿ ಮಾಡಬೇಕಾ ಕಡಿಮೆ ಮಾಡಬೇಕಾ ದೇವ್ರು ನೋಡ್ತಾನೆ. ಹಣ ಜಾಸ್ತಿ ಕೊಡಬೇಕಾ ಕಡಿಮೆ ಕೊಡಬೇಕಾ ಮೀಡಿಯಮಾಗಿ ಕೊಡಬೇಕಾ ದೇವ್ರು ನೋಡ್ತಾನೆ. ಯಾಕೆಂದರೆ ಡಿಕೋಡಿಂಗ್ ದೇವ್ರ ಕೈಲಿದೆ. ಆ ಒಂದು ಪವರ್ನ ದೇವ್ರು ಬಿಟ್ಕೊಡಲ್ಲ. ಉಳ್ದಿದ್ದ ಪವರ್ ಮನುಷ್ಯರ ಹತ್ರ ಇರುತ್ತೆ, ಪ್ರಯತ್ನ ಅನ್ನೋ ಪವರ್. ಈ ಪ್ರಯತ್ನ ಅನ್ನೋ ಪವರ್ಗೆ ಎಷ್ಟು ಕೊಡಬೇಕು, ಯಾವ ಥರ ಇಡಬೇಕು ಇವನ್ನ ಮಾನಸಿಕವಾಗಿ ಧೈರ್ಯವಾಗಿ ಅನ್ನೋದು ಭಗವಂತನ ಕೈಲಿ. ಯಾರಿಗೆ ಕಾನ್ಫಿಡೆನ್ಸ್ ಜಾಸ್ತಿ, will power ಜಾಸ್ತಿ, ಅಷ್ಟು ಕೆಟ್ಟದ್ದಾಗಲ್ಲ ಅವ್ರಿಗೆ. ಆ ಥರ ಇರೋದು ಕಷ್ಟ. ಆ ಥರ ಇರಬೇಕು ಅಂದರೆ ಜಾತಕದಲ್ಲಿ 5-11 ಕಾಂಬಿನೇಷನ್ ಅಂತ ನೋಡ್ತೀವಿ. 5ನೇ ಮನೆ 11ನೇ ಮನೆ ಯಾರಿಗೆ ಗ್ರಹ ಕೂತ್ಕೊಳ್ಳುತ್ತೆ, ಸ್ಟ್ರಾಂಗ್ ಆಗಿರ್ತಾರೆ. ಬಟ್ 5 ಕಲಿಯುಗದಲ್ಲಿ ನೆಗೆಟಿವ್ ಆಗ್ತಾಯಿದೆ. ಯಾಕೆಂದರೆ 5ನೇ ಮನೆ ಆಸೆ ಜಾಸ್ತಿ, ಆಸೆ ಜಾಸ್ತಿ ಇದ್ದಾಗ ಕೋಪ ಜಾಸ್ತಿ ಆಗುತ್ತೆ, ಕೋಪ ಬಂದಾಗ ಟೆನ್ಷನ್ ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಫಿಫ್ತ್ ಹೌಸ್ ಆಗಿರೋದ್ರಿಂದ 11 ಇದ್ದರೆ ಬಚಾವಾಗ್ಬಿಡ್ತಾರೆ. 5 11 5 11 5 11 ಇರಬೇಕು. ಕಾನ್ಫಿಡೆನ್ಸ್ will power ಜಾಸ್ತಿ ಆಗುತ್ತೆ, ಹೆಂಗೋ ಬದುಕೋಬಿಡ್ತಾರೆ. ಬರೀ 5 ಇದ್ದರೆ ಕಷ್ಟ, 3 8 12 ಇದ್ದರೆ ಕಷ್ಟ. ಈ ಕಾಂಬಿನೇಷನ್ಸ್ ಎಲ್ಲ ನಿಮ್ಮ ದಶಾಭುಕ್ತಿಗಳು ಬರುತ್ತೆ. ಇವತ್ತು ದಶಾಭುಕ್ತಿ ಬಗ್ಗೆ ಯಾರು ಮಾತಾಡಲ್ಲ, ಅದೇ ಸಮಸ್ಯೆ ಆಗಿರೋದು. ಬರೀ ಕುಂಡ್ಲಿ ತಗೊಳ್ಳೋಣ ಹೇಳೋಣ, ರಾಶಿ ತಗೊಳ್ಳೋಣ ಭವಿಷ್ಯ ಹೇಳೋಣ, ಅದು ಸಾಧ್ಯನೇ ಇಲ್ಲ. ರಾಶಿ ಭವಿಷ್ಯ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಸೊ ನಮಗೆ ಋಷಿಮುನಿಗಳು ಶಾಸ್ತ್ರನ ಅದ್ಭುತವಾಗಿ ಕ್ರಿಯೇಟ್ ಮಾಡಿ ಕಣ್ಣಿಡಿದು ಕೊಟ್ಟಿದ್ದಾರೆ. ಹೇಳಿ ಒಳ್ಳೇದು ಮಾಡಿ ತಿಳ್ಕೊಳ್ಳಿ, ಯಾರನ್ನೇ ಬರೋನು ಚೇಂಜ್ ಮಾಡೋಕ್ಕಾಗಲ್ಲ. ಅಲ್ಲಿರೋದನ್ನು ತಿಳ್ಕೊಂಡು ಅನುಸರಿಸ್ಕೊಂಡು ಹೋಗ್ರಪ್ಪ, ಅನುಸರಿಸ್ಕೊಂಡು ಹೋಗಿ. ಇದು ಸಿಗುತ್ತೆ ಅನ್ನಂಗಿತ್ತು ಅಂದರೆ ಹೋಗಿ ಪ್ರಯತ್ನ ಮಾಡಿ ಪಡ್ಕೊಳ್ಳಿ. ಸಿಗಲ್ಲ ಅಂತ ಗೊತ್ತಿದ್ರು ಪ್ರಯತ್ನ ಮಾಡೋದು ಹೆಚ್ಚು. ದುಷ್ಟಬುದ್ಧಿ ಅಂತ ಕರಿತೀವಿ ಕಲಿಯುಗದಲ್ಲಿ. ಅವ್ರಿಗೆಲ್ಲ 3 6 8 12. ಆ ವ್ಯಕ್ತಿನ ಹಾಳು ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಆದರೂ ಒಂದು ಸಲ ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ ಹೋಗ್ತಾರೆ. ಸಕ್ಸಸ್ ಆದರೆ ಇವರಿಗೆಲ್ಲ 3 6 8 12 ಅಥವಾ 3 8 12 ಅಥವಾ 3 7 8 12. ಇದೇನಪ್ಪ ಈ ಕಾಂಬಿನೇಷನ್ಸು? ಗ್ರಹಗಳು ಕುತ್ಕೊಂಡಿರ್ತಾವಲ್ಲ, 3ನೇ ಮನೆ, 6ನೇ ಮನೆ, 7ನೇ ಮನೆ, 8ನೇ ಮನೆ, 12ನೇ ಮನೆ, ಅಷ್ಟೂ ಗ್ರಹಗಳು ದಶಾಭುಕ್ತಿನಲ್ಲಿ ಇಂಡಿಕೇಶನ್ ಮಾಡುತ್ತೆ ಆ ನಂಬರ್ನ 3 6 7 8 12 ಅಂತ.
ಆ ದಶಾಭುಕ್ತಿಗಳಲ್ಲಿ ಬಂದಾಗ ವ್ಯಕ್ತಿಯ ವ್ಯಕ್ತಿತ್ವ ಹಂಗಿರುತ್ತೆ ಅಂತ ಶಾಸ್ತ್ರದಲ್ಲಿ ಕೊಟ್ಟಿರೋದು. ಆ ವ್ಯಕ್ತಿ ಹಿಂಗಾಡ್ತಾನೆ, ಹುಷಾರಾಗಿರಪ್ಪ ಹುಚ್ಚು ನನ್ನ ಮಕ್ಕಳು. ಈ ಕಾಂಬಿನೇಷನ್ ಯಾರಿಗಿರುತ್ತೆ? ಹುಚ್ಚು ನನ್ನ ಮಕ್ಕಳು. ಅದಕ್ಕೆ ಈ ಹುಚ್ಚಿಡಿಯೋರಿಗೆಲ್ಲ 3 8 12 ಕಾಂಬಿನೇಷನ್ ಅಂತ ಹೇಳ್ತೀವಿ, ಹುಚ್ಚಿಡಿತಕ್ಕಂಥದ್ದು. ಇನ್ನು ಸೂಸೈಡ್ ಮಾಡ್ಕೋತಾರಲ್ಲ ಅವರಿಗೆಲ್ಲ 1 3 8 12 ಅಂತ ಇರುತ್ತೆ. ಯಾರು ತುಂಬ ಲವಲವಿಕೆಯಿಂದ ಇರ್ತಾರೆ ಜೀವನದಲ್ಲಿ ಅವರಿಗೆಲ್ಲ 5 11 ಕಾಂಬಿನೇಷನ್ಸ್ ಇರುತ್ತೆ. ಯಾರೇನು ಮುಟ್ಟಕ್ಕೆ ಆಗಲ್ಲ ಆ ವ್ಯಕ್ತಿನ, 6 10 11 10 11 ತುಂಬ ಚೆನ್ನಾಗಿರುತ್ತೆ ಜಾತಕದಲ್ಲಿ. ಸೊ ಅವರವರ ಕಾಂಬಿನೇಷನ್ ನಿಮ್ಮದೇನು ತೊಗೊಬಂದಿದ್ದೀರಾ ಡಿಸೈಡೆಡು. ಅಯ್ಯೋ ನನ್ನ ಜೀವನದಲ್ಲಿ ದುಡ್ಡು ಮಾಡೋದಿಲ್ಲ, ಇಲ್ಲ ಅಷ್ಟೇನು ಮಾಡೋಕ್ಕಾಗತ್ತೆ, ಇಲ್ಲ. ಕೆಲವ್ರ ಜಾತಕದಲ್ಲಿ ಇರೋದೇ ಇಲ್ಲ, 9 ಗ್ರಹಗಳು ಕೆಟ್ಟು ನಿಂತಿರುತ್ತೆ, ಫೇಟ್. ಚೆನ್ನಾಗಿರಿ. ದೇವರು ನಾನು ಹೋದ ಜನ್ಮದಲ್ಲಿ ಕೆಟ್ಟ ಕರ್ಮ ಮಾಡಿದ್ದೀನಿ ಕೊಟ್ಟಿದ್ದಾನೆ, ಈ ಜನ್ಮದಲ್ಲಿ ಸ್ವಲ್ಪ ಸಿಕ್ಕಿದ್ರು ಸಾಕು, ಆರಾಮಾಗಿರ್ತೀನಿ. ದೇವ್ರು ಜಾಸ್ತಿ ಕೊಡ್ಬೋದು, ಕೆಟ್ಟದನ್ನು ಕಡಿಮೆ ಮಾಡ್ಬೋದು, ಕೆಟ್ಟದನ್ನು ಕೊಡದೇ ಇರ್ಬೋದು, ದೇವ್ರಿಷ್ಟ. ನಿಮ್ಮ ಮನಸ್ಸಿನ ಭಾವನೆ ನೋಡ್ತಾನೆ. ಏ ಥೂ, ದೇವರೇನು ನನಗೆ ಕೊಡಲೇ ಇಲ್ಲ, ಭಯ ಪಡ್ಕೊಂಡು ಸಾಯ್ತಾ ಇದ್ದೀನಿ ಜೀವನದಲ್ಲಿ, ಅವ್ನು ನಂಗೆ ಅವಮಾನ ಮಾಡ್ತಾನೆ, ಇವ್ರು ನಂಗೆ ಅವಮಾನ ಮಾಡ್ತಾರೆ, ನನ್ನ ಸ್ಟ್ಯಾಂಡರ್ಡ್ ಎಲ್ಲ ಇಲ್ಲ ಇವತ್ತು, ನನ್ನ ಜೊತೆ ಇದ್ದವರೆಲ್ಲ ನನ್ನೇ ಅಣ್ಕ ಮಾಡ್ತಾರೆ. ಏನಾರು ನೆಗೆಟಿವ್ ಆದ್ರೂ ಹಾಯ್ಕೊಂಡು ಹದುಮಾಕ್ಬಿಡುತ್ತೆ ಅದು ಹಣೆ ಬರ, ಒಬ್ರೂ ಬಿಡಲ್ಲ. ಜ್ಯೋತಿಷ್ಯ ಶಾಸ್ತ್ರ ಎಷ್ಟು ನಿಜ ಅಂತ ನಾವು ವರ್ಷ ಭವಿಷ್ಯ ನೋಡ್ಕೊಂಡು ಕಂಡುಹಿಡ್ಕೋಬೇಕು. ನಾವು ಈಗ ಯುಗಾದಿ ವರ್ಷ ಭವಿಷ್ಯ ಹೇಳ್ತೀವಿ, ಎಷ್ಟು ಸತ್ಯಗಳಿರುತ್ತೆ ಅದರಲ್ಲಿ, ಅಲ್ಲಿದ್ದಂಗೆ ಭಗವಂತ ನಡೆಸ್ತಾ ಇರ್ತಾರೆ. ಸೊ ಎಲ್ಲ ಭಗವಂತನ ಇಚ್ಛೆ ಪ್ರಕಾರ ನಡೆಯೋದು, ಪ್ರಯತ್ನಕ್ಕೆ ನಡೆಯುತ್ತೆ, ಕೆಲವೊಂದು ಭಗವಂತನ ಇಚ್ಛೆ ಪ್ರಕಾರ ನಡೆಯುತ್ತೆ ಆಟೋಮೆಟಿಕ್. ಓಕೆ, ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಈ ಭಯ ಹೋಗ್ಲಾಡ್ಸೋದಕ್ಕೆ ಕ್ರಿಸ್ಟಾಲ್ಸ್ ಬ್ರಾಸ್ಲೆಟ್ ಅಂತ ಬರುತ್ತೆ, ಆರೆಂಜ್ ಕಲರ್ನ ತರಬೇಕು. ಕ್ರಿಸ್ಟಲಲ್ಲಿ ಆರೆಂಜ್ ಕಲರ್ನ ತರಬೇಕು. ಆರೆಂಜ್ ಕಲರ್ ಬ್ರಾಸ್ಲೆಟ್ ಯಾರ್ಯಾರು ಬೇಕು ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಲವು ಜನ ಹೇ ಮಾರ್ಕೆಟಿಂಗ್ ಮಾಡ್ತವ್ರೆ ಅನ್ಕೋತಾರೆ, ಬೇಕು ಅಂದರೆ ತೊಗೊಂಡು ಹಾಕ್ಕೊಳ್ಳಿ, ಒಳ್ಳೇದಾಗಬೇಕಾ. ನೀವು ಆ ಥರ ಲೆಕ್ಕಾಚಾರ ಮಾಡೋದಾದರೆ ನೀವು ತಗೊಳ್ಳೋಕ್ಕೇ ಬರಬೇಡಿ, ಆರಾಮಾಗಿದ್ಬಿಡಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.